ನಮಸ್ಕಾರ ಅಭಿಮಾನಿ ಮಿತ್ರರೇ, ನನ್ನ ಹಿರಿಯ ಅಧಿಕಾರಿಗಳೇ, ಸಹಪಾಠಿಗಳೇ, ಬಂಧುಗಳೇ. ತಮಗೆ ಗೊತ್ತಿರುವ ಹಾಗೆ ನಾನು ಈ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಮೂವತ್ತೊಂದರಂದು ಸೇವಾ ವಯೋನಿವೃತ್ತಿ ಹೊಂದ್ತಾ ಇದ್ದೇನೆ. ಈ ಅಂಗವಾಗಿ ಬೆಳಗಿಂದ ಸಾಯಂಕಾಲವರೆಗೆ ಇವತ್ತು ನಾವು ಒಂದು ಕಿರು ಆ, ಚಿತ್ರ ಅಂತಂದರೆ ಪ್ರೀ ರಿಟೈರ್ಮೆಂಟ್ ಶೂಟ್ ಅಂತೀವಿ. ಪ್ರೀ ರಿಟೈರ್ಮೆಂಟ್ ಶೂಟ್ ಅಂದ್ರೆ ನಾನು ಈ ಸನ್ ಕೇಂದ್ರ ಅಬಕಾರಿ ಮತ್ತು ಸುಂಕ ಇಲಾಖೆಯ ಆ, ಒಂದು ಸುದೀರ್ಘವಾದ ಸೇವೆ ನಾನು ಪ್ರಾರಂಭ ಮಾಡಿದ್ದು ಎರಡನೇ December nineteen ninety two second December nineteen two ಟೂದಲ್ಲಿ ನಾನು ಕರ್ತವ್ಯಕ್ಕೆ ಹಾಜರಾಗಿದ್ದೆ ಸ್ಟೆನೋಗ್ರಾಫರ್ ಆಗಿ. ಸುಮಾರು ಹಿರಿಯ ಆಯುಕ್ತರ ಜೊತೆಗೆ ಹಾಗೂ ಪ್ರಧಾನ ಆಯುಕ್ತರ ಜೊತೆಗೆ ಹಾಗೂ ಹೆಚ್ಚುವರಿ ಆಯುಕ್ತರ ಜೊತೆಗೆ ನಾನು ಪರ್ಸನಲ್ ಅಸಿಸ್ಟೆಂಟ್ ಅಂತಾಗಿ ಕೆಲಸ ಮಾಡಿದ್ದೀನಿ. ತದನಂತರ ಪದೋನ್ನತಿಯಾಗಿ ಇನ್ಸ್ಪೆಕ್ಟರ್ ಆಗಿ ನನ್ನ ಪದೋನ್ನತಿ ಆಯಿತು. ತದನಂತರ ಅಧೀಕ್ಷಕರಾಗಿ ನಾನು ಪದೋನ್ನತಿ ಪಡ್ಕೊಂಡು ಆ, ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ನಾನು ನನ್ನ ಕರ್ತವ್ಯವನ್ನು ಮಾಡಿದ್ದೇನೆ. ವಿಶೇಷವಾಗಿ ಆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಕೆಂಪೇಗೌಡ ವಿಮಾನ ನಿಲ್ದಾಣ ಬೆಂಗಳೂರು, ಗುಲ್ಬರ್ಗ ಹಾಗೂ ಗೋಕಾಕ್ ವಲಯ, ನಿಪ್ಪಾಣಿ ವಲಯಗಳಲ್ಲಿ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಆ, ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಸುಮಾರು ಸುದೀರ್ಘವಾಗಿ ಮೂವತ್ತ್ನಾಲ್ಕು ವರ್ಷಗಳ ಒಂದು ಸೇವೆಯನ್ನು ಈ ಇಲಾಖೆಯಲ್ಲಿ ಸಲ್ಲಿಸಿದ್ದೇನೆ. ಇಲಾಖೆಯಿಂದ ನಾನು ಪಡೆದುಕೊಂಡದ್ದು ಬಹಳ ಇದೆ. ಅದು ಇಲಾಖೆಗೆ ನನ್ನ ಆ, ತಿಳುವಳಿಕೆ ಮಟ್ಟಿಗೆ, ಜ್ಞಾನದ ಮಟ್ಟಿಗೆ ನಾನು ಕೂಡ ಆ, ನನ್ನ ಕರ್ತವ್ಯ ನಿಭಾಯಿಸುವುದರಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ನನ್ನ ಹಿರಿಯ ಅಧಿಕಾರಿಗಳು, ನನ್ನ ಹಿರಿಯ ಮಿತ್ರರು ಹಾಗೂ ನನ್ನ ಸಹಪಾಠಿ ಬಂಧುಗಳು ಹಾಗೂ ನನ್ನ ಮಕ್ಕಳು, ನನ್ನ ಮಡದಿ, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ನನಗೆ ಸಹಕಾರ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರ ಸಹಕಾರ ಮತ್ತು ಸ- ಒಂದು ಆ, ಪ್ರೋತ್ಸಾಹದಿಂದ ನಾನು ಮೂವತ್ತ್ನಾಲ್ಕು ವರ್ಷಗಳವರೆಗೆ ಸರ್ವಿಸ್ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಸೊ ಇಂತಹ ಒಂದು ಸುದೀರ್ಘ ಅವಕಾಶ ನನಗೆ ದೇವರು ಕೊಟ್ಟಿದ್ದು ಯಾವ ಜನ್ಮದ ಪುಣ್ಯದ ಫಲ ಗೊತ್ತಿಲ್ಲ. ಇದರಿಂದ ನಾನು, ನನ್ನ ಮಕ್ಕಳು, ಮಡದಿ, ಆಮೇಲೆ ನನ್ನ ಬಂಧು ಬಳಗ ಎಲ್ಲರೂ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಮತ್ತು ಒಂದು ಸಮಾಜದಲ್ಲಿ ನನಗೆ ಒಂದು ಗೌರವ ಇದೆ. ಎಲ್ಲರೂ ನನಗೆ ಒಂದು ಕೃತಜ್ಞತಾ ಭಾವದಿಂದ ನೋಡ್ಕೋತಾ ಇದ್ದಾರೆ. ಹಾಗೂ ಇಂತಹ ಒಂದು ಸುದೀರ್ಘ ಸೇವೆ ಸಲ್ಲಿಸುವುದು ಆ, ಭಗವಂತನ ಕೃಪೆಯಿಂದ ನಾವು ಪುಣ್ಯವಂತರು. ನಮ್ಮ ತಂದೆ ತಾಯಿಯ ಆಶೀರ್ವಾದ, ಬಂಧು ಬಳಗದವರ ಆಶೀರ್ವಾದ, ಹಿರಿಯರ ಆಶೀರ್ವಾದ. ಸೊ ತಮಗೆಲ್ಲರಿಗೂ ಗೊತ್ತು ಇರುವ ಹಾಗೆ ಆ, ನಾನು ಆ್ಯಕ್ಚುಲಿ ಒಂದು ಸಣ್ಣ ಹಳ್ಳಿಯಿಂದ ಬಂದಂಥವನು. ನಮ್ಮ ಊರು ಗೋಕಾವಿ ತಾಲೂಕಿನ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಿಂಧಿ ಕುರ್ಬೆಟ್ ಅನ್ನುವಂಥ ಒಂದು ಹಳ್ಳಿ. ಆ ಹಳ್ಳಿಯಿಂದ ನಾನು ಬಂದಿರೋದು. ಸೊ ನಮ್ಮ ಸಿಂಧಿ ಕುರ್ಬೆಟ್ಟದಲ್ಲಿ ನಾನು ಪ್ರಥಮ ತರಗತಿಯಿಂದ ಏಳನೇ ತರಗತಿವರೆಗೆ ಓದಿದೆ ಕನ್ನಡ ಮಾಧ್ಯಮದಲ್ಲಿ. ತದನಂತರ ಏಯ್ತ್, ನೈನ್ತ್, ಟೆಂತ್ ಶ್ರೀ ದುರ್ದುಂಡೇಶ್ವರ ಪುಣ್ಯಾರಣ್ಯ ಮಾಧ್ಯಮಿಕ ಶಾಲೆ, ಅರಭಾವಿ ಮಠ, ಅಲ್ಲಿ ನಂದು ಟೆಂತ್ ಸ್ಟ್ಯಾಂಡರ್ಡ್ ನೈನ್ಟೀನ್ ಏಯ್ಟಿ ಟೂದಲ್ಲಿ ಆಯಿತು. ತದನಂತರ ನಾನು ನೈನ್ಟೀನ್ ಏಯ್ಟಿ ಟೂದಲ್ಲಿ ಬೆಳಗಾವಿಗೆ ಬಂದೆ. ಬೆಳಗಾವಿಗೆ ಬರಲಿಕ್ಕೆ ಒಂದೇ ಒಂದು ಕಾರಣ, ನನ್ನ ಹಿರಿಯ ಸಹೋದರ ಆ, ಶ್ರೀ ನಾಗೇಶ್ ಸಾಂಗ್ಲಿ ಅವರು ಟೆಲಿಕಾಂ ಡಿಪಾರ್ಟ್ಮೆಂಟಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ನನಗೆ ಎಜುಕೇಷನ್ ಸಲುವಾಗಿ, ಶಿಕ್ಷಣ ಸಲುವಾಗಿ ಕರೆದುಕೊಂಡು ಬಂದಂತಹ ಒಂದು ಪುಣ್ಯದ ಫಲವಾಗಿ ನಾನು ಇವತ್ತು ಇಲ್ಲಿ ಈ ಸ್ಥಾನದಲ್ಲಿ ಇದ್ದೇನೆ. ಸೊ ನನ್ನ ಕೃತಜ್ಞತೆ ನನ್ನ ಹಿರಿಯ ಅಣ್ಣನಿಗೆ ಹಾಗೂ ನಮ್ಮ ಅತ್ತಿಗೆಯವರಿಗೆ ಯಾವತ್ತೂ ಚಿರಋಣಿ ಇರ್ತದೆ. ಸೊ ಅವರ ಒಂದು ಪುಣ್ಯದ ಫಲದಿಂದ ನಾನು ಇವತ್ತು ಈ ಇಲಾಖೆಯಲ್ಲಿ ಒಂದು ಆ, ಪತ್ರಾಂಕಿತ ಅಧಿಕಾರಿ, ಅಂದರೆ ಗೆಜೆಟೆಡ್ ಆಫೀಸರ್ ಆಗಿ ನಾನು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ನಿವೃತ್ತಿ ಆಗ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರ ಮತ್ತು ಆಮೇಲೆ ಶುಭ ಹಾರೈಕೆ ನನಗೆ ಯಾವತ್ತೂ ಇರಲಿ. ಸೊ ತಮ್ಮ ಒಂದು ಋಣಾನುಬಂಧದ ಒಂದು ಋಣಾನುಬಂಧದ ಒಂದು ಪ್ರತಿಫಲವಾಗಿ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಕೂಡ ಮಾಡಲಿಕ್ಕೆ ನಿಮಗೆ ಪ್ರಯತ್ನ ಮಾಡ್ತೀನಿ, ಹೆಲ್ಪ್ ಮಾಡಲಿಕ್ಕೆ ಅಥವಾ ನನ್ನಿಂದ ಏನಾಗುತ್ತೋ ಅದು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತಿನವರೆಗೂ ನಾನು ಕೂಡ ಬಹಳಷ್ಟು ಜನರಿಗೆ ಸಹಾಯ ಮಾಡಿದ್ದೇನೆ, ಹೆಲ್ಪ್ ಮಾಡಿದ್ದೇನೆ. ಅದು ನನಗೆ ಆತ್ಮತೃಪ್ತಿ ಇದೆ. ಸೊ ಇವತ್ತಿನ ದಿವಸ ಆ, ಈ ಒಂದು ಭವ್ಯವಾದ ಒಂದು ಆ, ಕಚೇರಿಯ ಒಂದು ಆವರಣದಲ್ಲಿ ಆ, ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ, ಆಮೇಲೆ ಈ ಚಿತ್ರೀಕರಣದ ಒಂದು ಸದಾವಕಾಶ ಕೊಟ್ಟಂಥ ಆನಂದ್ ಸ್ಟುಡಿಯೋ ಅವರ ಸಹಾಯಕ ವಿನಾಯಕ ಬುಲ್ಬುಲಿ ಅವರು ಕೂಡ, ಅವ್ರ ಜೊತೆಗೆ ಹನುಮಂತು ಕೂಡ ಇದ್ದಾರೆ. ಬೆಳಗ್ಗೆಯಿಂದ ಅವರು ನಮ್ಮ ಜೊತೆಗೆ ಇದ್ದಾರೆ. ಆ, ಪಾಪ ಅವರು ಹಸಿವೆ, ಊಟ, ಆ, ನೀರು ಗೀರು ಏನೋ ಲೆಕ್ಕಿಸದೆ ನಮ್ಮ ಜೊತೆಗೆ, ನಮ್ಮ ಕುಟುಂಬದ ಜೊತೆಗೆ ಈ ಪ್ರೀ ರಿಟೈರ್ಮೆಂಟ್ ಶೂಟಲ್ಲಿ ಅವರು ಭಾಗವಹಿಸಿದ್ದಾರೆ. ಬಹಳ ಖುಷಿಯಾಗುತ್ತೆ. ಅವರಿಗೂ ಕೂಡ ಭಗವಂತ ಒಂದು ಒಳ್ಳೆಯ ಸಕಲ ಸೌಭಾಗ್ಯ ಹಾಗೂ ಉಜ್ವಲ ಭವಿಷ್ಯ ಕರುಣಿಸಲಿ. ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳೊಂದಿಗೆ ಒಂದು ಈ ನಿವೃತ್ತಿ ಜೀವನದ ಕಿರು ಚಿತ್ರದ ಒಂದು ಒಂದು ಪರಿಚಯ ತಮಗೆ. ಮತ್ತು ಕೆಲವೇ ದಿನಗಳಲ್ಲಿ ಆ, ಇಪ್ಪತ್ತೊಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ನನ್ನ ಸೇವಾವಧಿಯ ಕೊನೆಯ ದಿನ. ಅದು ಬರುವ ಶುಕ್ರವಾರ. ಆ ಶುಕ್ರವಾರ ದಿವಸ ನನ್ನ ಕಚೇರಿಯಲ್ಲಿ ಆ, ಒಂದು ಫೆಲಿಸಿಟೇಷನ್, ಅಂದರೆ ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದಾರೆ. ಅದೇ ದಿವಸ ನಾನು ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಬಂಧುಗಳಿಗೆ ಒಂದು ಮೃಷ್ಟಾನ್ನ ಭೋಜನದ ಒಂದು ವ್ಯವಸ್ಥೆ ಕೂಡ ಮಾಡಿದ್ದೀನಿ. ತಾವೆಲ್ಲರೂ ಬರಬೇಕು, ಅದರ ಸ- ಸದವಕಾಶವನ್ನು ಪಡ್ಕೊಳ್ಬೇಕಂತೇಳಿ ತಮಗೆಲ್ಲರಿಗೂ ಧನ್ಯವಾದಗಳೊಂದಿಗೆ ನನ್ನ ಒಂದು ಕಿರು ಪರಿಚಯ ಸಂಕ್ಷಿಪ್ತದಲ್ಲಿ. ತಮ್ಮ ಆಶೀರ್ವಾದ, ಶುಭ ಶುಭಾಶಯಗಳು ಯಾವತ್ತೂ ನನ್ನ ಮೇಲೆ ಇರಲಿ. ಧನ್ಯವಾದ.